ನಿಮ್ಗೆ ಮನುಷ್ಯತ್ವ ಇಲ್ಲ. ಏ Allahu Akbar! Allahu Akbar!
ಕೋಟ್ಯಾಂತರ ಜನರು ಕಾತುರದಿಂದ ಕಾಯ್ತಾ ಇದ್ದ ದಿನ ಅಂದ್ರೆ ಜನವರಿ 22ನೇ ತಾರೀಕು Ayodhye ಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಸಂಪನ್ನವಾಗಿದೆ. ದೇಶಾದ್ಯಂತ ಸಂಭ್ರಮ ಮನೆ ಮಾಡಿದೆ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಪ್ರಯುಕ್ತ ಸಿಹಿ ಹಂಚಿ ಎಲ್ಲೆಡೆ ಸಂಭ್ರಮ ಪಡಲಾಗ್ತಾ ಇದೆ. ಆದ್ರೆ ಈ ಮಹಿಳೆಯೊಬ್ರು ರಾಮನ ಕಾರ್ಯಕ್ರಮ ನಡೀತಾ ಇದ್ದ ಸ್ಥಳದಲ್ಲಿ Allahu Akbar ಅಂತ ಕೂಗಿರೋ ಘಟನೆ ನಡೆದಿದೆ. Ram ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಪ್ರಯುಕ್ತ ರಾಜ್ಯಾದ್ಯಂತ BJP ನಾಯಕರು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ Shivamogga ನಗರದಲ್ಲಿ ಸಿಹಿ ವಿತರಣೆ ಕಾರ್ಯಕ್ರಮ ನಡೀತಾ ಇದ್ದಾಗ ಮುಸ್ಲಿಂ ಮಹಿಳೆ ಘೋಷಣೆ ಕೂಗಿದ ಪರಿಣಾಮ ಸ್ಥಳದಲ್ಲಿ ಕೆಲಕಾಲ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ನೀವು modi ಪರ ಕೆಲಸ ಮಾಡ್ತಿದ್ದೀರಾ ಅಂತ ಪೊಲೀಸರಿಗೇನೆ ಆವಾಜ್ ಹಾಕಿದ್ದಾರೆ. ಮಹಿಳೆ Allahu Akbar ಅಂತ ಕೂಗ್ತಾ ಇದ್ದ ಹಾಗೆ ಸ್ಥಳದಲ್ಲಿದ್ದ ಪೊಲೀಸರು ಆಕೆಯನ್ನ ತಡೆಯೋದಕ್ಕೆ ಮುಂದಾದ್ರು. ನೀವು modi ಪರ ಕೆಲಸ ಮಾಡ್ತಿದ್ದೀರಿ ಅಂತ ಆವಾಜ್ ಹಾಕಿದ್ರು. ನಂತರ ಮುಸ್ಲಿಂ ಮಹಿಳೆಯನ್ನ ಬಂಧಿಸಬೇಕು ಅಂತ BJP ನಾಯಕರು ಪೊಲೀಸರನ್ನ ಒತ್ತಾಯಿಸಿದ್ರು. ಮುಸ್ಲಿಂ ಮಹಿಳೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ರು, ಸುಮ್ಮನೆ ಇದ್ದೀರಾ ಅಂತ BJP ಕಾರ್ಯಕರ್ತರು ಪೊಲೀಸರನ್ನೇ ತರಾಟೆಗೆ ತೆಗೆದುಕೊಂಡ್ರು. ಕೂಡಲೇ ಈ ಮುಸ್ಲಿಂ ಮಹಿಳೆಯನ್ನ ಪೊಲೀಸರು ವಶಕ್ಕೆ ಪಡೆದು ಠಾಣೆಗೆ ಕರೆದೊಯ್ದಿದ್ದಾರೆ.
ಮಾನ ಮರ್ಯಾದೆ ಏನೂ ಇಲ್ಲ. ಇಂಥವ್ರು ಇದ್ರೇನೆ ಹಂಗ ದೇಶ ಹಾಳಾಗ್ತಿರೋದು ನಮ್ದು. ಮೋದಿಗೆ ಇದ್ ಮಾಡಿ ಸಪೋರ್ಟ್ ಮಾಡಿ ಮಾಡಿ ದುಡ್ಡು ತಿನ್ನಕ್ಕೆ, ದುಡ್ಡಿಗೋಸ್ಕರ ಸಾಯ್ತಿರಲ್ಲ ನಿಮ್ಮೆಲ್ಲ, ನಿಮಗೆ ಗೊತ್ತಾಗುತ್ತೆ ಆಮೇಲೆ ಪರಿಸ್ಥಿತಿ. ಅಷ್ಟೇ ಹೇಳಿ, ಅಷ್ಟ್ ಮಾಡಿದಾನೆ ಅವನು, ಅಷ್ಟ್ ಮೋಸ ಮಾಡಿದಾನೆ, ಆದ್ರೂ ನಿಮ್ಗೆ ಇದ್ ಬರ್ತಿಲ್ಲ modi ಅಂತವನು ಅಂತ. ಮನುಷ್ಯತ್ವನೂ ಇಲ್ಲ ನಿಮ್ಗೆ, ಮನುಷ್ಯತ್ವ ಇಲ್ಲ. ಏ Allahu Akbar! Allahu Akbar! Allahu Akbar!